ನವಿಲ್ಗರಿನ ಸಮುದ್ರದ ಅಡಿಯಲ್ಲಿ ಇಟ್ಟರೆ ಅದೇನು ಬೆಳೆಯುತ್ತಾ? ಇಲ್ಲ, ಬೆಳೆಯಲ್ಲ. ಅದೇ ಥರ ಈ ನವಿಲ್ಗರಿಯಿಂದ ಧೂಪನ ತಲೆಗೊಂದು ಟೋಪಿ ಹಾಕ್ಕೊಂಡು ಧೂಪ ಹಾರಿಸೋದ್ರಿಂದ ನಮ್ಮ ಕಷ್ಟ ದರಿದ್ರ ನಿವಾರಣೆ ಆಗುತ್ತಾ? ಈ ಥರ ಯಾವಾಗಾದ್ರೂ ಕೇಳಿದ್ದೀರಾ? ದೇವರಾಣೆ ಕೇಳೋಕ್ಕೆ ನಿಮ್ಮ ಹತ್ರ ತಾಕತ್ತಿಲ್ಲ, ದಮ್ಮಿಲ್ಲ. ನಿಮ್ಮದು ಸಮಸ್ಯೆ ಏನು ಗೊತ್ತಾ? ಅಪ್ಪಿ ತಪ್ಪಿ ಅದು ಹೆಂಗೋ ಒಂದು ಪುರಾತನ ಪಕ್ಷದ ರಾಷ್ಟ್ರಾಧ್ಯಕ್ಷ ಮಾಡಿಬಿಟ್ಟಿದ್ದಾರೆ. ಸೊ ಮಾಡಿರೋ ಅಮ್ಮ ಮಗಂಗೆ ನೀವು ಖುಷಿಯಾಗಿಡಬೇಕು. ಮಗ ಪಾಪ ಲಾಸ್ಟ್ ಟೈಮ್ ಒಂದು ಕಡೆ ಸೋತಿದ್ರು, ಅವ್ರನ್ನ ಗೆಲ್ಸೋಕ್ಕೆ ನಿಮ್ಮ ಹತ್ರಂತೂ ಆಗಲ್ಲ. ಯಾಕೆಂದರೆ ಕಲಬುರಗಿಯಲ್ಲಿ ನಿಮ್ಮ ಭದ್ರಕೋಟೆ ಅಂದ್ಕೊಂಡಿದ್ರಿ, ಅಲ್ಲೇ ನೀವು ಒಬ್ಬ ಹೆಸರೇ ಕೇಳದೇ ಇರುವಂಥ ಕ್ಯಾಂಡಿಡೇಟ್ ಎದುರುಗಡೆ ಸೋತೋಗಿದ್ದೀರಿ. ಅಧ್ಯಕ್ಷಾಗಿ ಏನು ಮಾಡ್ಬೋದು ನೀವು? ಈಗ ಮೋದಿಯನ್ನು ಹೆಂಗಾದರೂ ಮಾಡಿ ಡಿಫೇಮ್ ಮಾಡಬೇಕು, ಅದೊಂದೇ ಆಯ್ಕೆ ನಿಮ್ಮಲ್ಲಿರೋದು. ಹಾಗಾಗಿ ಹೋದಲ್ಲಿ ಬಂದಲ್ಲಿ ಮೋದಿಯ ಪ್ರತಿ ನಡೆಯನ್ನು ಟೀಕಿಸ್ತಾ ಇದ್ದೀರಿ. ಇನ್ನೊಂದು ಸಮಸ್ಯೆ ಇದೆ ನಿಮ್ಮದು, ಅದೇನಪ್ಪ ಅಂತ ಕೇಳಿದ್ರೆ, ನಾವು ಮೋದಿಯನ್ನು ಟೀಕೆ ಮಾಡ್ತಿದ್ದೀವಿ ಅಂದ್ಕೊಂಡು ಮಾತಾಡ್ಬಿಡ್ತೀರ, ಆದರೆ ಅಲ್ಲಿ ನೀವು ಮೋದಿಯನ್ನು ಟೀಕೆ ಮಾಡೋದ್ರ ಜೊತೆಗೆ ಮೋದಿಯ ಆಧ್ಯಾತ್ಮಿಕ ನಂಬಿಕೆಯನ್ನು ಘಾಸಿಗೊಳಿಸೋದ್ರ ಜೊತೆಗೆ ಆ ನಂಬಿಕೆಯನ್ನು ನಂಬುವ ಸಮಸ್ತ ಹಿಂದೂಗಳ ನಂಬಿಕೆಯನ್ನು ನೀವು ಕಳ್ಕೊಳ್ತಾ ಇದ್ದೀರ. ರಾಮ ಮಂದಿರ ಆಯಿತು, ಅದೇನು ಸರ್ಕಾರಿ ಕಾರ್ಯಕ್ರಮ ಆಗಿರಲಿಲ್ಲ. ಅದೊಂದು ದೇವಸ್ಥಾನಕ್ಕೆ ಒಂದು ಟ್ರಸ್ಟ್ ಇದೆ, ಆ ಟ್ರಸ್ಟಲ್ಲಿ ಒಂದಿಷ್ಟು ಮೆಂಬರ್ಸ್ ಇದ್ದಾರೆ. ಅವರೆಲ್ಲ ನಿರ್ಧಾರ ಮಾಡಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಗೆ ಕರೆದ್ರೆ ನಿಮಗೆ ಕೋಪ ಬರುತ್ತೆ. ಸರ್ಕಾರ ಅದಕ್ಕೆ ದುಡ್ಡು ಕೊಟ್ಟಿಲ್ಲ, ರಾಮ ಭಕ್ತರ ದೇಣಿಗೆಯಿಂದ ಆಗಿರುವಂತಹ ಭವ್ಯ ಮಂದಿರ ಅಲ್ಲ. ದೇಣಿಗೆ ಕೊಟ್ಟವರಿಗೆ ಸಮಸ್ಯೆ ಇಲ್ಲ, ಯಾರು ಪೂಜೆ ಮಾಡಿದ್ರೆ ಏನು ಅಂತ. ದೇಣಿಗೆ ಕೊಡ್ದವರೆಲ್ಲ ಉದ್ದುದ್ದಕ್ಕೆ ಮಾತಾಡಿದ್ರಿ. ಈಗ ದ್ವಾರಕೆ ದರ್ಶನ ಸಮುದ್ರದ ಆಳದಲ್ಲಿ, ಅದು ಕೂಡ ಹಿಂದೂಗಳ ನಂಬಿಕೆ. ದ್ವಾರಕೆ ಅನ್ನೋ ಒಂದು ನಗರ ಇತ್ತು. ಕೆಲ ಕಾಲಗಳ ನಂತರ ಅಲ್ಲಿ ಸಮುದ್ರ ಉಕ್ಕಿ ಬಂದು ಆ ನಗರ ಕಡಲ ಒಳಗಡೆ ಇದೆ. ಅಲ್ಲಿ ನಮ್ಮ ದೇವರಿದ್ದಾನೆ, ಅದು ನಮ್ಮ ನಂಬಿಕೆ. ಆ ನಂಬಿಕೆಯ ಪೂರಕವಾಗಿ ಮೋದಿಯವರು ಸಮುದ್ರದ ಒಳಗಡೆ ಹೋದರು, ನವಿಲುಗರಿಯನ್ನು ಇಟ್ಟರು, ಧ್ಯಾನ ಮಾಡಿದರು, ಬಂದರು. ಇದವರ ಪರ್ಸ್ನಲ್ ಅಲ್ವಾ? ಇವಾಗ ನೀವು ಯಾಕೆ ಹಿಂದೂ ಧರ್ಮದಿಂದ ಬೌದ್ಧ ಧರ್ಮಕ್ಕೆ ಕನ್ವರ್ಟ್ ಆದ್ರಿ ಅಂತ ಯಾರಾದರೂ ಕೇಳಿದಾರೆ, ಅದು ನಿಮ್ಮ ಪರ್ಸ್ನಲ್ಲು. ಭಾರತದಲ್ಲಿ ಒತ್ತಾಯಪೂರ್ವಕ ಮತಾಂತರ ಅವಕಾಶ ಇಲ್ಲ. ನನಗಿಷ್ಟ, ನಾನು ಹೋಗ್ತೀನಿ, ನನ್ನ ಸ್ವಯಂ ಪ್ರೇರಿತವಾಗಿ ಹೋಗ್ತಾ ಇದ್ದೀನಿ, ಯಾವ ನನ್ನ ಮಗನೂ ತಡೆಯಲ್ಲ. ಅದೇ ಥರ ಇದು ಇವರ ಒಂದು ಆಧ್ಯಾತ್ಮಿಕ ಹಕ್ಕು. ಅದರಿಂದ ನಿಮಗೆ ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ ಏನಾದರೂ ನೋವಾಯ್ತಾ? ರಾಜಕೀಯವಾಗಿ ನೋವಾಗಬಹುದು ಅನ್ನೋ ಒಂದು ಲೆಕ್ಕಾಚಾರ ಇದ್ದರೆ ಅದು ನಮ್ಮ ಸಮಸ್ಯೆ ಅಲ್ಲ. ನೀವು ಮೋದಿಯನ್ನು ಟೀಕೆ ಮಾಡ್ತಿದ್ದೀರಿ ಅಂದುಕೊಂಡು ಮೋದಿಯ ಧಾರ್ಮಿಕ ನಂಬಿಕೆಯನ್ನು ಹಾಗೂ ಆ ಧಾರ್ಮಿಕ ನಂಬಿಕೆಯನ್ನು ನಂಬಿಕೊಂಡಿರುವ ಕೋಟಿ ಕೋಟಿ ಹಿಂದೂಗಳ ನಂಬಿಕೆಯನ್ನು ಘಾಸಿ ಮಾಡ್ತಾ ಇದ್ದೀರಾ. ಇದು ನಿಮಗೆ ಅರ್ಥ ಆಗ್ತಾ ಇಲ್ಲ.
ಮೋದಿ ತುಂಬ ವಿಚಾರಕ್ಕೆ, ಧಾರ್ಮಿಕ ವಿಚಾರಕ್ಕೆ ರಾಯಭಾರಿಯಾಗಿಯೇ ನಾವು ನೋಡೋದು. ರಾಮ ಮಂದಿರ ಪ್ರತಿಷ್ಠಾಪನೆ ನಾವೇ ಯಾರೋ ಮಾಡಿದಂಥ ಖುಷಿ ಇದೆ. ಯಾಕೆಂದರೆ ನಮ್ಮೆಲ್ಲರಿಂದ ಆಯ್ಕೆಯಾಗಿ ಹೋಗಿರುವಂಥ ಪ್ರಧಾನಿಯವರು. ಓಟ್ ಹಾಕಿದವರಿಗೂ ಪ್ರಧಾನಿ, ಓಟ್ ಹಾಕದೇ ಇರೋರಿಗೂ ಪ್ರಧಾನಿ. ಅದೇ ಥರ ಮೋದಿಯನ್ನು ಟೀಕೆ ಮಾಡ್ತಿದ್ದೀವಿ ಅಂದ್ಕೊಂಡು ನೀವು ದೊಡ್ಡ ತಪ್ಪನ್ನು ಮಾಡ್ತಾ ಇದ್ದೀರಾ ಪದೇ ಪದೇ. ಇದರ ಜೊತೆ ಜೊತೆಗೆ ನಿಮ್ಮ ಒಂದು ರಾಜಕೀಯ ಸಿದ್ಧಾಂತಕ್ಕೆ ಬೆಂಬಲ ಸೂಚಿಸುವಂತಹ ಕೆಲವು ಪೇಜುಗಳು. ಮೋದಿ ಗುಹೆಯಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿದ್ರೂ ಟೀಕೆ, ಮೋದಿ ಹಿಮದಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿದ್ರೂ ಟೀಕೆ, ಮೋದಿ ಸಮುದ್ರದ ಒಳಗೆ ಹೋಗಿ ಕೂತ್ಕೊಂಡು ಧ್ಯಾನ ಮಾಡಿದ್ರೂ ಟೀಕೆ. ಈ ಧ್ಯಾನ ಮಾಡೋದ್ರಿಂದ ಸಮಸ್ಯೆ ಏನಿದೆ ನಿಮ್ಮದು? ಧ್ಯಾನ ಸ್ನಾನ ಅವ್ರವ್ರಿಗೆ ಇಷ್ಟಪಟ್ಟಿದ್ದು, ಅವ್ರವ್ರಿಗೆ ಬಿಟ್ಟಿರೋ ವಿಚಾರ. ಹಿಂದೂ ಧರ್ಮದಲ್ಲಿ ಇನ್ನೊಂದಿದೆ, ನೀನು ದೇವ್ರನ್ನ ನಂಬಲೇಬೇಕು, ಧ್ಯಾನ ಮಾಡಲೇಬೇಕು, ತಪಸ್ಸಿಗೆ ಕೂರಲೇಬೇಕು, ಪೂಜೆ ಮಾಡಲೇಬೇಕು, ಮಂಗಳಾರತಿ ಎತ್ತಲೇಬೇಕು, ಪ್ರಸಾದ ತಿನ್ನಲೇಬೇಕು, ತೀರ್ಥ ಕುಡಿಲೇಬೇಕು. ಈ ಥರ ಯಾವ ಕಟ್ಟಳೆಗಳು ಯಾರ ಮೇಲೂ ಹೇರೋದಿಲ್ಲ. ಬೇರೆ ಧರ್ಮದ ಥರ ಅಲ್ಲ. ಬೇರೆ ಧರ್ಮದಲ್ಲಿ ನಾನು ದೇವ್ರ ನಂಬಲ್ಲ ಅಂದ್ರೆ ಅವನ್ನ ಮಾಡಿಬಿಡ್ತಾರೆ, ಕೆಳಗಡೆ ಅಲ್ಲ ಇಲ್ಲಿ ಮೇಲ್ಗಡೆ. ಸೊ ಹಿಂದೂ ಧರ್ಮದಲ್ಲಿ ಆ ಆಪ್ಷನ್ ಇದೆ. ಬಟ್ ಮೋದಿದು ಅದು ಧಾರ್ಮಿಕ ಹಕ್ಕು, ಧಾರ್ಮಿಕ ನಂಬಿಕೆ, ಅದನ್ನು ಫಾಲೋ ಮಾಡ್ತಿದ್ದಾರೆ. ಅದನ್ನು ಹೋಗಿ ನವಿಲುಗರಿ ಸಮುದ್ರದೊಳಗಿಟ್ಟರೆ ಬೆಳೆಯುತ್ತಾ? ಅವ್ರೇನು ಕೃಷಿ ಮಾಡೋಕೆ ಹೋಗಿದ್ದಾರೆ? ಅವರು ಕೃಷಿ ಮಾಡೋಕ್ಕೆ ಹೋಗಿಲ್ಲ. ನವಿಲುಗರಿ ನೆಟ್ಟರೆ ಅದು ಬೆಳೆಯಲ್ಲ ಅನ್ನೋ ಪೆದ್ನಿಗೂ ಗೊತ್ತು, ಪೆದ್ದ ಬಿಟ್ಟಾಕಿ ನಿಮ್ಮ ಮಗ ಪ್ರಿಯಾಂಕ್ ಖರ್ಗೆಗೂ ಗೊತ್ತು. ಆದರೂ ಇಂಥ ಪ್ರಶ್ನೆ ಕೇಳಿ ಸುಮ್ಮನೆ ನಿಮ್ಮ ಮೆಚುರಿಟಿ ಲೆವೆಲ್ ತುಂಬ ಕೆಳಗಿದೆ ಅಂತ ಪದೇ ಪದೇ ತೋರಿಸ್ತಿದ್ದೀರಲ್ಲ. ಅಲ್ಲ, ಇದೆಲ್ಲ ರಾಹುಲ್ ಗಾಂಧಿ ಮುಂದೆ ಚೆನ್ನಾಗಿರ್ಬೋದು, ರಾಹುಲ್ ಗಾಂಧಿಗಿಂತ ಪ್ರಬುದ್ಧತೆ ನಿಮಗೆ ಚೆನ್ನಾಗಿದೆ, ಅದು ನಮಗೆ ಗೊತ್ತಾಗುತ್ತೆ. ಆದರೆ ಸಾರ್ವಜನಿಕವಾಗಿ ಮಾತಾಡುವಾಗ ಈ ಥರ ಸಿಲ್ಲಿ ಸಿಲ್ಲಿ ಪ್ರಶ್ನೆಗಳನ್ನು ಕೇಳಿ ನಾನೇನೋ ದೊಡ್ಡ ಕೌಂಟ್ರು ಕೊಟ್ಟೆ ಅಂತ ಮಾತಾಡಿ ಅದು ನೋಡೋರಿಗೆ ತುಂಬ ಕಾಮಿಡಿ ಅನಿಸುತ್ತೆ. ಎಲೆಕ್ಷನ್ ಹತ್ರ ಬರ್ತಾ ಇದೆ, ನಿಮ್ಮ ಬಾಸು ರಾಹುಲ್ ಗಾಂಧಿ ಅವ್ರನ್ನ ಗೆಲ್ಸೋದ್ರ ಜೊತೆಗೆ ನಿಮ್ಮ ಪಕ್ಷನ ಈ ಸಲ ತುಂಬ ದೊಡ್ಡ ಸಂಖ್ಯೆಯಲ್ಲಿ ಗೆಲ್ಲಿಸ್ಕೊಂಡು ಬರುವಂಥ ಜವಾಬ್ದಾರಿ ಇದೆ. ಅಲ್ಲಿ I N D A ಒಕ್ಕೂಟ ಕಿತ್ತು ಕಿತ್ತು ಹೋಗ್ತಾ ಇದೆ. ಮನೆಯೊಂದು ಮೂರು ಬಾಗಿಲು ಆಗಿದ್ರೆ ಏನೋ ಆಗ್ತಿತ್ತೇನೋ, ಬಟ್ ಅಲ್ಲಿ ಮನೆಯೊಂದು ಊರು ಬಾಗಿಲು ಆಗಿರೋದ್ರಿಂದ ಅದನ್ನು ಪ್ಯಾಚ್ ಮಾಡೋ ದೊಡ್ಡ ಕೆಲಸ, ಜ ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲಿದೆ. ಹಾಗಾಗಿ ಈ ಹಿಂದುತ್ವ, ಹಿಂದೂಯಿಸಮ್, ಹಿಂದೂ ನಂಬಿಕೆ ಇದರ ಬಗ್ಗೆ ಸ್ವಲ್ಪ ಜಾಗರೂಕತೆಯಿಂದ ಮಾತಾಡಿ, ಜೊತೆಗೆ ಈ ನಿಮ್ಮದು ಒಡೆದೋಗಿರೋ ಒಕ್ಕೂಟನ ಸೇರ್ಸೋಕ್ಕೆ ಟ್ರೈ ಮಾಡಿ.